ನೋಡಿ ಸಂಖ್ಯಾಬಲದ ಸಂಬಂಧಿ ಏನು ತಪ್ಪು ಗ್ರಹಿಕೆಗಳು ಹೊರಗೆ ಬೀಳ್ತಾ ಇವೆ ಅವುಗಳು ಸಂಪೂರ್ಣವಾಗಿ ಸರಿಯಾದ ವಿವರಗಳಂತೂ ಅಲ್ವೇ ಅಲ್ಲ ಅದು ಈಗಾಗಲೇ ಸ್ಪಷ್ಟಪಡಿಸಲಾಗಿದೆ ತೊಂಬತ್ನಾಲ್ಕು ಪಾಯಿಂಟ್ ಒಂದು ಏಳು ಪರ್ಸೆಂಟ್ ಜ ಜನಸಂಖ್ಯೆಯನ್ನು ನಾವು ಸಮೀಕ್ಷೆ ಮಾಡಿದ್ದೇವೆ ಹ್ಞೂ ಸೋರಿಕೆಯಾದ ಈಗ ಸೋರಿಕೆಯಾದ ವರದಿ ಪ್ರಶ್ನೆನೇ ಇಲ್ಲ ಈಗ ಅದು ನಿಮಗೆ ಲಭ್ಯನೇ ಇದೆ ನಿಮ್ಮ ಪತ್ರಿಕೆಯಲ್ಲಿ ಬಂದಿದ್ದು ಸರಿ ಇದೆ ನಾವೇನು ಚರ್ಚೆ ಮಾಡಿದ್ದೇವೆ ಆ ಚರ್ಚೆ ಸಂದರ್ಭದೊಳಗೆ ಎಲ್ಲ ವಿಷಯ ವಿವರವಾಗಿ ಸಿಕ್ಕಿವೆ ಆ ವಿವರ ಸರ್ ಆ ವಿವರ ಸರಿ ಇದೆ ಅಂತ ನಿಮ್ ಸಚಿವರುಗಳು ಹೇಳಿದ್ರ ಸಚಿವ ಸಂಪುಟ ಸಭೆ ಈಗ ಬರ್ತಾ ಮಾಧ್ಯಮದಲ್ಲಿ ಬಂದಿರೋ ವಿವರ ಏನು ನಮಗೆ ಕೊಟ್ಟಿರ್ತಕ್ಕಂಥ ಪುಸ್ತಕ ಇದೆ ವರದಿ ಇದೆ ಆ ವರದಿಯಲ್ಲಿರ್ತಕ್ಕಂತ ಮಾಹಿತಿ ನಿಮ್ಮ ಪತ್ರಿಕೆಲ್ಲೂ ಬಂದಿದೆ ಅಷ್ಟೇ ಯಾಕೆಂದ್ರೆ ನಿಮ್ಮ ಡಿ ಸಿ ಯಾವ್ ಕೇಳ್ತಾ ಇದೀವಿ ಅಂದ್ರೆ ನಿಮ್ ಡಿ ಸಿ ಎಂದ ಮಾತೇಳ್ತಾರೆ ನಿಮ್ಗೆಲ್ಲ ಸಿಕ್ಕಿರೋದು ಈಗೆಲ್ಲ ಬಂದಿರೋ ವರದಿ ಅದು ವರದಿ ಎಲ್ಲ ರೀ ಅಂತ ఆ కారణకొస్కరేన ఆక్షేప వ్యక్తపడసి అధికృత డేటా రిలీజ్ అంతేనూర్ బీకారం ఆగయ్యా సార్ కేవలం మండనే అస్తేనా మే డేటా రిలీజ్ యవగా ಇದು ಮಂಡನೆ ಆಗಿದೆ ಇದ್ರ ಬಗ್ಗೆ ಚರ್ಚೆ ನಡೆದಿದೆ ಎಷ್ಟೇ ಎಲ್ಲವೂ ಸಲ ಅಂತಿಮವಾಗಿ ನಿರ್ಣಯ ಆದಾಗ ಅದು ಅಂಗೀಕಾರ ಅಂಗೀಕಾರ ಇತ್ಯಾದಿ ಇತ್ಯಾದಿ